ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವರಿಗೆ ಪ್ರಯಾಣ ಮಾಡುವಾಗ ವಾಂತಿ ಬರುತ್ತೆ. ಬಸ್ ಹತ್ತಿದ್ರೆ ಸಾಕು ವಾಂತಿ ಮಾಡಕ್ಕೆ ಶುರು ಮಾಡ್ತಾರೆ. ಬಸ್ ಒಂದು ಯಾಕೆ, ಕೆಲವರಿಗೆ ಕಾರ್ನಲ್ಲಿ ಹೋಗುವಾಗ ಕೂಡ ವಾಂತಿ ಮಾಡ್ತಾರೆ. ವಾಂತಿ ಮಾಡದೇ ಇದ್ರು ವಾಂತಿ ಬರೋ ಹಂಗಾಗುತ್ತೆ, ವಾಮಿಟಿಂಗ್ ಸೆನ್ಸೇಷನ್. ಕೆಲವರು ರೈಲ್ನಲ್ಲಿ ಕೂಡ ವಾಮಿಟಿಂಗ್ ಸೆನ್ಸೇಷನ್ ಬರುತ್ತೆ ಅಂತ ಹೇಳ್ತಾರೆ. ಇದು ಆಗ್ಲಿಕ್ಕೆ ಕಾರಣ ಏನು ಅಂತಂದ್ರೆ ಅವರ ಲಿವರ್ನಲ್ಲಿ ಹೀಟ್ ಜಾಸ್ತಿ ಆಗಿರುತ್ತೆ. ಹಾಗೆ ಹೀಟ್ ಜಾಸ್ತಿ ಆದಾಗ ನೀವು ಪ್ರಯಾಣವನ್ನು ಮಾಡಿದಾಗ ಆ ಹೀಟ್ ಮತ್ತು ಜಾಸ್ತಿ ಆಗುತ್ತೆ. ಪ್ರಯಾಣ ಅಂದ್ರೆ ಚಲನೆ, ದೇಹದ ಚಲನೆ, ಚಲನೆಯನ್ನು ಉಂಟು ಮಾಡತ್ತೆ. ಆ ಥರ ಚಲನೆ ಉಂಟಾದಾಗ ದೇ ಹೊಟ್ಟೆ ಒಳಗಿರ್ತಕ್ಕಂಥ ಆಹಾರ ಹೊರಗಡೆ ಬರುತ್ತೆ, ಚಲನೆ ಜಾಸ್ತಿ ಆಗುತ್ತೆ, ಅದರಿಂದ ವಾಂತಿ ಆಗುತ್ತೆ, ಮೈಂಡಿಗೆ ಇರಿಟೇಷನ್ ಆಗ್ತಾ ಇರುತ್ತೆ ಮತ್ತೆ ವಾಂತಿ ಬರುತ್ತೆ. ಅದಕ್ಕೆ ನೀವು ಮಾಡಬೇಕಾಗಿದ್ದು ಇದು ಮೂರು ಕಲರನ್ನು ಉಪಯೋಗಿಸಿ. ಈ ಮೂರು ಕಲರ್, ಒಂದು ಪಿಂಕು, ಒಂದು ಗ್ರೀನು, ಒಂದು ಸ್ಕೈ ಬ್ಲೂ. ಹೇಗೆ ಮಾಡಬೇಕು? ಈ ಪಿಂಕ್ ಕಲರ್, ಈ ಪಿಂಕ್ ಕಲರ್ನ ಎಡಗೈ ಮಧ್ಯದ ಬೆರಳ ಉಗುರಿನ ಕೆಳಗೆ ಹಚ್ಚಿ, ಎಡಗೈ ಮಧ್ಯದ ಬೆರಳ ಉಗುರಿನ ಕೆಳಗೆ ಪಿಂಕ್ ಕಲರ್ ಹಚ್ಚಿ, ಮತ್ತು ಎಡಗೈ ತೋರು ಬೆರಳ ಉಗುರಿನ ಕೆಳಗೆ ಗ್ರೀನ್ ಕಲರ್ ಹಚ್ಚಿ, ಮತ್ತು ಎಡಗೈ ಕಿರುಬೆರಳ ಉಗುರಿನ ಕೆಳಗೆ ಸ್ಕೈ ಬ್ಲೂ ಕಲರ್ ಹಚ್ಚಿ. ಇದು ಸ್ಕೈ ಬ್ಲೂ ಕಲರ್ ಎಡಗೈ ಕಿರುಬೆರಳ ಉಗುರಿನ ಕೆಳಗೆ, ಎಡಗೈ ನೋಡ್ಲಿಕ್ಕೆ ಇವೆರಡು ಹಸಿರಾಗೆ ಕಾಣಿಸುತ್ತೆ, ಇದು ಸ್ಕೈ ಬ್ಲೂ ಮತ್ತು ಇದು ಗ್ರೀನ್. ನೋಡಿ, ಇದು ಗ್ರೀನ್. ತೋರು ಬೆರಳ ಕೆಳಗೆ ಗ್ರೀನ್ ಹಚ್ಚಿ ಮತ್ತು ಮಧ್ಯದ ಬೆರಳ ಕೆಳಗಡೆ ಪಿಂಕ್ ಕಲರ್ ಹಚ್ಚಿ. ಈ ಮೂರು ಕಲರ್ ಏನ್ ಕೆಲಸ ಮಾಡುತ್ತೆ ಅಂತಂದ್ರೆ, ಈ ಸ್ಕೈ ಬ್ಲೂ ಕಲರ್ ಏನ್ ಮಾಡುತ್ತೆ ಅಂತಂದ್ರೆ ಚಲನೆಯನ್ನ ಕಡಿಮೆ ಮಾಡುತ್ತೆ. ಸ್ಕೈ ಬ್ಲೂ ವಾಯು ತತ್ವವನ್ನು ಪ್ರತಿನಿಧಿಸೋದು, ವಾಯು ತತ್ವವನ್ನು ಕಡಿಮೆ ಮಾಡುತ್ತೆ. ವಾಯು ಅಂದರೆ ಚಲನೆ, ವಾಯು ತತ್ವ ಕಡಿಮೆ ಮಾಡಿದಾಗ ಚಲನೆ ಕಡಿಮೆ ಆಗುತ್ತೆ. ಆಗ ಆ ಚಲನೆ ಕಡಿಮೆ ಆದಾಗ ವಾಂತಿ ಆಗೋದು ಕಡಿಮೆ ಆಗುತ್ತೆ, ಮೂಮೆಂಟ್ ಕಡಿಮೆ ಆಗುತ್ತೆ. ಇದೇನ್ ಮಾಡುತ್ತೆ, ಇದು ಲಿವರ್ನಲ್ಲಿ ಹೀಟ್ ಆಗಿರೋದನ್ನ ಕಡಿಮೆ ಮಾಡುತ್ತೆ.
ನಿಮ್ಮ ದೇಹದಲ್ಲಿ ಹೀಟ್, ಇದು ಅಗ್ನಿ ತತ್ವವನ್ನು ಪ್ರತಿನಿಧಿಸುವ ಬೆರಳು. ಅಗ್ನಿ ತತ್ವವನ್ನು ಕಡಿಮೆ ಮಾಡಲಿಕ್ಕೆ ಗ್ರೀನ್ ಕಲರ್, ಅಗ್ನಿ ತತ್ವವನ್ನು ಜಾಸ್ತಿ ಮಾಡಲಿಕ್ಕೆ ಯೆಲ್ಲೋ ಕಲರ್, ಅಗ್ನಿ ತತ್ವವನ್ನು ಕಡಿಮೆ ಮಾಡಲಿಕ್ಕೆ ಗ್ರೀನ್ ಕಲರ್. ಅಗ್ನಿ ತತ್ವವನ್ನು ಕಡಿಮೆ ಮಾಡುತ್ತೆ ಅಂದರೆ ಹೀಟನ್ನು ಕಡಿಮೆ ಮಾಡುತ್ತೆ. ಈ ಪಿಂಕ್ ಕಲರ್ ಏನಂತಂದ್ರೆ ಇದು ಡೈರೆಕ್ಷನ್, ನಿಮ್ಮ ಡೈರೆಕ್ಷನ್ ಅಂತ ದಿಕ್ಕನ್ನು. ಅಂತಂದ್ರೆ ಇಲ್ಲಿ ಹಚ್ಚಿದಾಗ ವಾಂತಿ ಮಾಡೋದು ಅಂದ್ರೆ ಈ ಡೈರೆಕ್ಷನ್ ಅಲ್ಲಿರೋದು ವಾಪಸ್ ಉಲ್ಟಾ ಡೈರೆಕ್ಷನ್ಗೆ ಹೋಗುತ್ತೆ. ರೆಡ್ ಕಲರು ಡೈರೆಕ್ಷನ್ ಅನ್ನ ಜಾಸ್ತಿ ಮಾಡ್ತಕ್ಕಂಥದ್ದು, ಪಿಂಕ್ ಕಲರು ಡೈರೆಕ್ಷನ್ ಅನ್ನ ಕಡಿಮೆ ಮಾಡ್ತಕ್ಕಂಥದ್ದು. ಅಂದ್ರೆ ನಿಮ್ಮಲ್ಲಿ ಡೈರೆಕ್ಷನ್ ಅನ್ನ ಉಲ್ಟಾ ಮಾಡುತ್ತೆ, ವಾಂತಿ ಬರ್ತಕ್ಕಂಥದ್ದನ್ನ ವಾಂತಿ ಬರದೇ ಇರೋ ಹಾಗೆ ಮಾಡುತ್ತೆ. ಈ ರೀತಿ ಇದೆ. ಇದನ್ನ ನೀವು ಪ್ರಯಾಣಕ್ಕಿಂತ ಒಂದು ಮೂರ್ನಾಲ್ಕು ಗಂಟೆ ಮುಂಚೆ ಹಚ್ಕೊಳ್ಳಿ. ನಿಮ್ಗೆ ನೋಡ್ ಅದನ್ನ ಹಚ್ಚಿ ನೋಡಿ ನೀವು ಅನುಭವ ಪಡ್ಕೊಳ್ಳಿ, ನಿಮ್ಗೆ ವಾಂತಿ ಬರೋದೇ ಇಲ್ಲ, ವಾಮಿಟಿಂಗ್ ಸೆನ್ಸೇಷನ್ ಆಗೋದಿಲ್ಲ, ನೀವು ಸುಖವಾಗಿ ಪ್ರಯಾಣ ಮಾಡ್ತೀರಿ. ಇದನ್ನ ನೀವು ಹಚ್ಚಿ ಉತ್ತಮವಾದ ಅನುಭವವನ್ನು ಪಡ್ಕೊಳ್ಳಿ ಮತ್ತು ಅದನ್ನು ಕಮೆಂಟ್ಸ್ ಮೂಲಕ ಹಂಚ್ಕೊಳ್ಳಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.